ಯಾವತ್ತಾದ್ರೂ ಮಾಡದೇ ಇರೋ ತಪ್ಪಿಗೆ ಬೈಸ್ಕೊಂಡಿದ್ದೀರಾ?
ಬೇಜಾನ್ ಬೈಸ್ಕೊಂಡು.
ಎಕ್ಸಾಂಪಲ್?
ನಿಮ್ಗೆ ಯಾಕೆ ಬೇಕದು?
ನೆನಪಾಗ್ತಿಲ್ಲ ಈಗ ಸದ್ಯಕ್ಕೆ.
ಬೇಜಾನ್ ಬೈಸ್ಕೊಂಡಿದ್ರ ಅವ್ರು ನೆನಪಾಗ್ತಾ ಇಲ್ಲ.
ಬೇಜಾನ್ ಆಗಿರೋದಕ್ಕೆ ನೆನಪಾಗ್ತಿಲ್ಲ. ಯಾವ್ದೋ
ಒಂದೇ ಎರಡು ಇದ್ರೆ ನೆನಪಿರ್ತದೆ. ನೀವು?
ನಮಗೂ ಅಷ್ಟೇನೆ.
ಬೇಜಾನ್ ಇದೆ.
ಬೇಜಾನಿದೆ.
ಒಂದೇ ಹೇಳಿ, ಎಲ್ಲದಕ್ಕೂ ಅಂದ್ರೆ ಯಾರು ಬೈಯೋದ್ರ? ಯಾರು ಬೈಯೋದು ನಿಮ್ಗೆ? ಯಾರು?
ತಂದೆ ತಾಯಿ.
ಏನಂತ ಬೈತಾರೆ?
ಹಾ, ಇನ್ನೊಂದು, ಆ, ಯಾರೋ ಒಬ್ಬ ಟಾಪರ್ ಆಗಿರ್ತಾನೆ.
ಹಾ.
ಅವ್ನ್ ಟಾಪರ್ ಆದ್ರೆ ನಾ ಬೈಸ್ಕೊಂಡಿರ್ತೀನಿ.
ಯಾರೋ ಒಬ್ಬ ಟಾಪರ್ ಆದ್ರೆ ನೀವು ಬೈಸ್ಕೊಂತೀರಾ?
ನಮ್ ತಪ್ಪಲ್ಲ.
ನಿಮ್ ತಪ್ಪಲ್ಲ. ಓಕೆ.
ನಮ್ಗೆ ಯಾವ್ದು ಆ ತರ ಆಗಿಲ್ಲ.
ಆ ಥರ ಅದೇ ನಿಮ್ ಬೇರೆ ಏನ್ ಎಕ್ಸಾಂಪಲ್ ಇದೆ?
ಆಗಿಲ್ಲ, ಆಗಿಲ್ಲ, ಆ ತರ ಇಲ್ಲ. ಬೇರೆ ಕೊಟ್ನಲ್ಲ, ತಂದೆ ತಾಯಿ ಬೈತಿರ್ತಾರೆ.
ಅದೇ ಏನಂತ ಬೈತಾರೆ?
ಟಾಪಿಕ್ ಗೊತ್ತಿಲ್ಲ ಆದ್ರೆ.
ಟಾಪಿಕ್. ಓಕೆ.
ಯಾವ್ದಾದ್ರು ಹೊರಗಡೆ ಹೋಗಿ ಏನಾದ್ರು ತಗೊಂಬರೋದಿರುತ್ತೆ, ಏನೋ ಒಂದು ಮಿಸ್ ಆಗಿ ಬರ್ತಿರ್ತೀವಿ. ಅವ್ರಿಗೆ ಅವ್ನು ಅವನಾದ್ರು ತಗೊಂಬಂದಿರ್ತಾರೆ, ನೀನ್ ತಗೊಂಬಂದಿರಲ್ಲ, ಆ ರೀತಿ ಎಲ್ಲ ಇರ್ತದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೊ ಮಾಡದೇ ಇರೋದದು ನೀವು ಬೈಸ್ಕೊಂತೀರಾ? ನೀವು?
ಮಾಡದೇ ಇರೋ ತಪ್ಪಂದ್ರೆ ಕ್ಲಾಸ್ ರೂಮ್ ಅಲ್ಲಿ ಫ್ರೆಂಡ್ಸ್ ಮಾಡಿರೋ ಇದಕ್ಕೆ ನಾವ್ ನಕ್ಕಿ ನಾವ್ ಬೈಸ್ಕೊಂತೀವಿ.
ಅಷ್ಟೇ. ಅವ್ರೇನೋ ಮಾಡಿರ್ತಾರೆ ಕಿಟ್ಲೆ, ಸೊ ನೀವ್ ನಕ್ಬಿಟ್ಟು ನೀವು ಬೈಸ್ಕೊಂಡಿದಾರ?
Every time.
ಇವ್ರುಗಳೇನಾ?
ಇವನೇ ಇದ್ದಾನೆ, ಇವನೇ
ನೀವೇ ಬೈಸದಾ? ಸೊ ನೀವು ಬೈಸ್ಕೊಂಡಿಲ್ಲ ಅದಕ್ಕೆ?
ಮನೇಲೆಲ್ಲ ಬೈತಾರೆ.
ಓಕೆ.
ಮಾಡದಿರೋ ತಪ್ಪಿಗೆ ಬೈಸ್ಕೊಂಡಿದ್ಯಾ? ಬೇಜಾನ್ ಸಲ ಬೈಸ್ಕೊಂಡಿದ್ಯಾ?
ಎಕ್ಸಾಂಪಲ್?
ಎಕ್ಸಾಂಪಲ್ ಎಲ್ಲ ಅಪ್ಪ ಬೇಜಾನ್ ಸತಿ ಬೈತಾರೆ, ಸುಮ್ ಸುಮ್ನೆ ಬೈತಾ ಇರ್ತಾರೆ.
ಸುಮ್ ಸುಮ್ಮನೆ ಬೈ
ಅಷ್ಟೇ, ಅದ್ ಮುಗೀತಲ್ಲ ಇನ್ನು.
ಇಲ್ಲ, ಮಾಡದಿರೋ ತಪ್ಪಿಗೆ ಇಲ್ಲ ಬೈಸ್ ಬೈಸ್ಕೊಂಡಿದ್ದೀನಿ.
ಅಪ್ಪ ಅಮ್ಮ ಬೈತಿರ್ತಾರೆ ಗುರು.
ಮಾಡದೇ ಇರೋ ತಪ್ಪಿಗೆ.
ನೀವು ಹಿಂಗ್ ಮೈಕ್ ಹಿಡ್ಬಿಟ್ಟು ಕ್ವಶನ್ ಕೇಳ್ಬಿಟ್ರೆ ತಲೆ ಕೆಟ್ಟೋಗುತ್ತೆ ನಮ್ಗೆ. ಮೊದಲೇ ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಏನ್ ಹೇಳೋದು ಅಂತ ಗೊತ್ತಾಗಲ್ಲ.
ಬರೀ ಇಂಥದೆಯಾ?
ಹಾ, ಹೇಳಿ.
ಕ್ಯಾಮ್ರಾ ಇಲ್ಲ ಅನ್ಕೊಳ್ಳಿ, ಸುಮ್ನೆ ಹೇಳಿ.
ಅಪ್ಪ ಅಮ್ಮ ಮನೇಲಿ ಏನು ಮಾಡಿದ್ರು ಸುಮ್ನೆ ಮಲ್ಕೊಂಡಿದ್ಯಾ ಅಂದ್ರೂ ಬೈತಾರೆ.
ಏ ಅವೆಲ್ಲ ನೆನ್ಪೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏನಂತ ಬೈತಾರೆ? ಏನಂತ ಬೈತಾರೆ? ಅದೇ ಏನಂತ ಬೈತಾರೆ?
ಸೋಂಬೇರಿ ಸೋಂಬೇರಿ ನನ್ನ ಮಗ, ಬೇಸ್ ನನ್ನ ಮಗ ಅಂತ ಕರೆಕ್ಟಾಗಿ ಬೈದಿದ್ದಾರೆ, ಏನ್ ತೊಂದ್ರೆ ಇಲ್ಲ.
ಏನು ಮಾಡಿದ್ರು ಬೈತಾರೆ.
ಹಾ.
ಕರೆಕ್ಟ್ ಆಗಿ ಬೈತಾರೆ. ನಿಮ್ಮನೇಲಿ?
ಅವ್ನಿಗೆ ಅರ್ಥ ಆಗಲ್ಲ ಕನ್ನಡ.
You don't know Kannada?
No comments.
Okay, ಹಾ.
ಹಾ, ಬೈದಿದ್ದಾರೆ ಬೈದಿದ್ದಾರೆ. ಏನ್ ಬೀಜ ಬೇಜಾನ್ ಸಲ ಬೈದಾರೆ, ಲೆಕ್ಕ ಎಲ್ಲ ಇಟ್ಕೊಂಡಿಲ್ಲ, ಬೇಜಾನ್ ಸಲ ಬೈದಿದ್ದಾರೆ.
ಯಾವ್ದು ಎಕ್ಸ್ಟ್ರಾಡಿನರಿ ಬೈ ಬೈದಿರೋದಂದ್ರೆ ಯಾವ್ದು?
ಹಂಗಂತಿರಲ್ಲ, ಹೊಡಿತಾರೆ, ಬೈಯೋದೆಲ್ಲ ಸೀನ್ ಇಲ್ಲ. ಮೊದ್ಲು ಮೊದ್ಲು ಹೊಡಿಯೋದು, ಆಮೇಲೆ ಬೈಯೋದು.
देखा आपने लापरवाही का नतीजा है.
ಸೊ ಆಮೇಲೆ ಅವೆಲ್ಲ
ಎಷ್ಟ್ ಸತಿ ಹೊಡ್ಸ್ಕೊಂಡಿದೀರಾ?
ಅದನ್ನ ಹೇಳ್ತಾರೆ, ಲೆಕ್ಕ ಇಡಕ್ಕಾಗಲ್ಲ. ಬೇಜಾನ್ ದಿನಕ್ಕೆ ಮೂರ್ ಸಲ ಆದ್ರೂ ಆಯ್ತು, ನಾಲ್ಕು ಸಲ ಆದ್ರೂ ಆಯ್ತು.
ಹೌದಾ?
ಹಾ.
ಬೀಪ್ ಆಗ್ಬೇಕಾಗುತ್ತೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಬೀಪ್ ಆಗ್ಬೇಕಾಗುತ್ತೆ.
देखा आपने लापरवाही का नतीजा है.
ನೀವು ನಾವು
ಏನ್ ಬೈದಿರ ಅಂತ ಹೇಳಿ. ಇಲ್ಲಿ ಪರವಾಗಿಲ್ಲ ಹೇಳಿ.
ಬೇಡ ಬೇಡ.
ಅಪ್ಪ ಅಮ್ಮನ್ ಮರ್ಯಾದೆ.
Words cannot be repeated again.
ಮಾಡದೇ ಇರೋ ತಪ್ಪಿಗೆ ಹೊಡ್ಸ್ಕೊಂಡಿದ್ವಿ, ಬೈಸ್ಕೊಂಡು.
ಬೈಸ್ಕೊಳ್ಳಿಲ್ಲ.
ಬೈಸ್ಕೊಂಡಿಲ್ಲ, ಹೊಡ್ಸ್
ಎರಡು ಆಗಿದೆ ಮೇಡಮ್.
ಎರಡು ಆಗಿದೆ.
ಸ್ಕೂಲಲ್ಲಿ ತುಂಬಾ ಆಗಿದೆ.
ಸ್ಕೂಲಲ್ಲಿ ಎನಿ ಎಕ್ಸಾಂಪಲ್?
ಫ್ರೆಂಡ್ಸ್ ಇವರು.
ಓ ಓಕೆ.
ಇವ್ರು ಮಾಡಿದ ತಪ್ಪಿಗೆ ನಾವು ಹೊಡ್ಸ್ಕೊಂಡಿದ್ದೇವೆ.
ಹೌದಾ? ಹ್ಮ್.
ಅಲ್ಲ, ನಾವು ನಾವು ನಾಲ್ಕು ಜನ ಸ್ಕೂಲ್ ಫ್ರೆಂಡ್ಸ್ ಪ್ಲಸ್ ಇವಳು ನನ್ನ ವೈಫ್.
ನಮಗೆಲ್ಲ ಗೊತ್ತಾಗೋಯ್ತು.
ಓ.
ಕ್ಲಾಸ್ಮೇಟ್.
Nice.
ಬೈಸ್ಕೊಂಡಿದೀವಿ, ಓಡಿಸ್ಕೊಂಡಿದೀವಿ.
ಹಾ, ಎನಿ ಎಕ್ಸಾಂಪಲ್?
ಎಕ್ಸಾಂಪಲ್ ಮನೇಲೂ ಆಗಿರ್ಬೋದು, ಸ್ಕೂಲಲ್ಲೂ ಆಗಿರ್ಬೋದು.
ಸ್ಕೂಲಲ್ಲೂ ಹಾ.
ಅವನು ಅವನು ಹಿಂದೆ ಏನೋ ಚಾಪೀಸ್ ಹೋಗಿರೋದಕ್ಕೆ ನಾವು ಓಡಿಸ್ಕೊಳ್ಳೋದು.
ಹಾ.
ಮನೇಲಿ ಅಣ್ಣ ಏನೋ ಮಾಡಿರ್ತಾರೆ, ನಾವು ಓಡಿಸ್ಕೊಂಡಿರ್ತೀವಿ.
ಓಕೆ.
ಇಲ್ಲ ಬೈಸ್ಕೊಂಡಿರ್ತೀವಿ.
ನೀವು?
ನಾ ದಿನ ಇವ್ರ ಹತ್ರನೇ.
ಹಾ, ಯಾಕ್ರಿ ಬೈತೀರಾ ಅವ್ರು ಮಾಡದೇ ಇರೋ ತಪ್ಪಿಗೆ?
ನಿಮ್ಗೆ ಯಾಕೆ ಬೇಕದು?
ಪಾಪ.
ಪ್ರೀತಿ ಇರೋ ಕಡೆನೇ ಜಾಸ್ತಿ.
ಪ್ರೀತಿ ಇರ್ಲಿ, ಆದ್ರೆ ಮಾಡದೇ ಇರೋ ತಪ್ಪಿಗೆ ಯಾಕೆ ಬೈಬೇಕು?
ಜಾಸ್ತಿ ಬೈಯೋದು.
ಸರಿ, ಏನ್ ಏನಂತ ಬೈತಾರೆ ಮ್ಯಾಮ್? ನೀವ್ ಏನ್ ಮಾಡಿರಲ್ಲ, ಅವ್ರು ಏನ್ ಏನಕ್ಕೆ ಬೈತಾರೆ?
ಸುಮ್ನೆ.
ಸುಮ್ನೆ. Any example? ಇವತ್ತೇನಾದ್ರು ಏನಕ್ಕಾದ್ರು ಬೈಸ್ಕೊಂಡ್ರಾ?
ಇವತ್ತಿಲ್ಲ.
ಇವತ್ತಿಲ್ಲ. Thank god, ಇವತ್ತು ಸ್ಯಾಟರ್ಡೆ ಅಂತೇಳಿ ವೀಕೆಂಡ್ ಆಫರ್ ಕೊಟ್ಬಿಟ್ಟಿದ್ದಾರೆ.
ದಿನ ಬೈಸ್ಕೋತೀವಿ. ಅಪ್ಪ ನಮ್ಮನ್ನ ಅಪ್ಪ ಅಮ್ಮ ಹತ್ರ ಬೈಸ್ಕೋತೀವಿ, ಟೀಚರ್ಸ್ ಹತ್ರ ಬೈಸ್ಕೋತೀವಿ, ರೋಡಲ್ಲಿ ಬೈಸ್ಕೋತೀವಿ.
ರೋಡಲ್ಲಿ ಏನಕ್ಕೆ?
ಇವಾಗ ಯಾರೋ ಅಡ್ಡ ಬಂದ್ಬಿಟ್ಟ, ನಮ್ ತಪ್ಪಿಲ್ಲ ಅಂದ್ರೂ ಬೈತಾರೆ.
ಮಜಾ ಆಯಾ.
ಅವರೇ ಅಡ್ಡ ಬಂದು ನಿಮಗೆ ಬೈತಾರೆ. ಅಯ್ಯ, ಯಾರು ಅದು ಬೈಯೋದು? ಅಯ್ಯ, ಯಾರ್ರೀ ಅದು ಬೈಯೋದು? ಬೈಬಿಡ್ರಿ ಪಾಪ. ಓಕೆ, ನೀವು ಯಾವ ಎಕ್ಸಾಂಪಲ್?
ಎಕ್ಸಾಂಪಲ್ ಅಂದ್ರೆ ಮನೇಲಿ ಒಂದೊಂದ್ಸಲ ಆಗುತ್ತೆ ಅಷ್ಟೇ.
ಇವತ್ತು ಏನಕ್ಕೆ ಬೈಸ್ಕೊಂಡ್ರಿ?
ಇವತ್ತೇನಕ್ಕೂ ಬೈಸ್ಕೊಂಡು.
ನಿನ್ನೆ, ಮೊನ್ನೆ ಒಂದೊಂದ್ಸಲ ಅಂದ್ರಿ ಮತ್ತೆ ವಾರದಲ್ಲಿ ಅಟ್ಲೀಸ್ಟ್ ಯಾವಾಗೋ ಒಂದ್ಸಲ. ಓ, ತುಂಬಾ ಒಳ್ಳೆಯವ್ರಿ ನಿಮ್ಮ ಅಪ್ಪ ಅಮ್ಮ.
ಬೈಸ್ಕೊಂತೀನಿ, ಬಟ್ ತುಂಬಾ ದಿನ ಆಯ್ತು.
ಅಷ್ಟೇ, ತುಂಬಾ ದಿನ ಆಯ್ತು. ಗಾಡ್ಸ್ ಗ್ರೇಸ್ ತುಂಬಾ.
ಸಿಬ್ಲಿಂಗ್ಸ್ ಇರೋ ಜಾಗದಲ್ಲಿ ಎಲ್ಲ ಕಡೆ ಬೈಸ್ಕೊಳ್ಳೋದೇ ಇರುತ್ತಲ್ಲ.
ಹಾ, ಓಕೆ, ಎಕ್ಸಾಂಪಲ್ ಹೇಳಿ. ಅವ್ರೇನೋ ಮಾಡಿದ ತಪ್ಪಿಗೆ ನೀವು ಬೈಸ್ಕೊಂಡಿದ್ದೀರಾ, example.
Two thousand years later.
ಅವನ್ ಏನಾರ ಜಾಸ್ತಿ ತಿಂದಿರ್ತಾನೆ, ಅದು ನಮ್ಮಮ್ಮ ಅಂದ್ರೆ ತಿನ್ಬೇಡ ಅಂತ ಹೇಳಿರ್ತಾರೆ, ಬಟ್ ಅವ್ನ್ ತಿಂದಿರ್ತಾನೆ, ನಾನ್ ಬೈಸ್ಕೊಳ್ಳೋದು ಇರುತ್ತೆ.
ಹೇ, ಯಾರ್ರೀ ಇವ್ರ ತಮ್ಮ? ಜಾಸ್ತಿ ತಿನ್ಬೇಡ್ರಿ ನೀವು ಪಾಪ. ಅಣ್ಣನಾ? ಓಕೆ, ಜಾಸ್ತಿ ತಿನ್ಬೇಡ್ರಿ. ಹಾ.
ನಾನು ಬೈಸ್ಕೊಂಡಿದ್ದೀನಿ.
ಬೈಸ್ಕೊಂಡಿದ್ದೀರಾ? ಏನಕ್ಕೆ ಬೈಸ್ಕೊಂಡಿದ್ದೀರಾ?
ಅಪ್ಪ ಹತ್ರ ಏನಾದ್ರು ಮಿಸ್ಟೇಕ್ ನನ್ನ ತಂಗಿ ಮಾಡಿರ್ತಾಳೆ, ಅದಕ್ಕೆ ನಾನು ಬೈಸ್ಕೊಂಡಿದ್ದೀನಿ.
ನಮಗೆಲ್ಲ ಗೊತ್ತಾಗೋಯ್ತು.
ಅಲ್ಲ, ಅಪ್ಪಂಗ್ ಗೊತ್ತಾಗಲ್ವಾ ತಂಗಿ ಮಾಡಿರೋದು ನೀವು ಮಾಡಿರೋದು?
ಅವಳು ಜಾಸ್ತಿ ಮುದ್ದಿರ್ತಾಳಲ್ಲ, ಅವಳು ಹೇಳೋದ್ ಕೇಳ್ತಾರಪ್ಪ.
ಸೊ ಬಯಾಸ್ಡ್ ಆಗಿರ್ತಾರೆ.
ಹಾಗೆ.
ಓ, ಓಕೆ, ಕೂಲ್. ಏನು ಏನು ಏನ್ ಕಾಪಿ ಸೀಟ್ ಮಾಡ್ತಾ ಇದೀರಾ ಇಲ್ಲಿ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಲ್ಲ ತಾನೇ?